ಪಾಲಕ್ ಸೊಪ್ಪು ಸಾಕಷ್ಟು ಪೌಷ್ಟಿಕಾಂಶಗಳನ್ನು ಒಳಗೊಂಡಿದೆ. ಪಾಲಕ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೆಲ್ಲ ಲಾಭಗಳಿವೆ ಅಂತ ನೋಡೋಣ ಈ ವರದಿಯಲ್ಲಿ. ಪಾಲಕ್ ಸೊಪ್ಪಿನಲ್ಲಿದೆ ಹಲವು ಹೆಲ್ದಿ ಪ್ರಯೋಜನ. ವಿವಿಧ ರೋಗಗಳಿಂದ ನಿಮ್ಮನ್ನ ರಕ್ಷಿಸುತ್ತೆ ಪಾಲಕ್. ಪಾಲಕ್ನಲ್ಲಿ ಕ್ಯಾಲೋರಿ ತುಂಬಾ ಕಡಿಮೆ ಇದ್ದು ಕೊಬ್ಬಿನ ಅಂಶವಿಲ್ಲ. ಆದ್ದರಿಂದ ಇದನ್ನ ತೃಪ್ತಿಯಿಂದ ತಿನ್ನಬಹುದು. ತೂಕ ಹೆಚ್ಚಾಗುವ ಬಗ್ಗೆ ಚಿಂತಿಸುವ ಅಗತ್ಯ ಕೂಡ ಇಲ್ಲ. ಪಾಲಕ್ ಸೊಪ್ಪಿನ ಸೇವನೆ ದೇಹಕ್ಕೆ ತುಂಬಾ ಪ್ರಯೋಜನಕಾರಿ. ವರ್ಷವಿಡೀ ಪಾಲಕ್ ತಿನ್ನೋದು ದೇಹದ ಪೌಷ್ಟಿಕಾಂಶದ ಮೌಲ್ಯವನ್ನ ಹೆಚ್ಚಿಸುತ್ತೆ. ಹೊಟ್ಟೆ ಮತ್ತು ಆರೋಗ್ಯವನ್ನ ಸುಧಾರಿಸಲು ಇದು ತುಂಬಾ ಉತ್ತಮವಾದ ತರಕಾರಿ ಸೊಪ್ಪು. ಪಾಲಕ್ ಸೊಪ್ಪಿನಲ್ಲಿ ಕೆಲವು ವಿಶೇಷ ಗುಣಗಳಿದ್ದು ಆರೋಗ್ಯಕಾರಿಯಾಗಿವೆ. ಪಾಲಕ್ನಲ್ಲಿರುವ ಕ್ಯಾಲ್ಸಿಯಂ ಮೂಳೆಗಳನ್ನ ಪೋಷಿಸುತ್ತದೆ, ಮೂಳೆಗಳ ಬೆಳವಣಿಗೆಯನ್ನ ಉತ್ತೇಜಿಸುತ್ತೆ, ಹಾಗೆಯೇ ಮೂಳೆಗಳನ್ನ ಬಲಪಡಿಸುತ್ತೆ. ಪಾಲಕ್ ರಕ್ತದೊತ್ತಡವನ್ನ ಕಡಿಮೆ ಮಾಡಲು ಗಮನಾರ್ಹವಾಗಿ ಸಹಾಯ ಮಾಡುತ್ತೆ. ಪಾಲಕ್ ಸೊಪ್ಪಿನಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಕಬ್ಬಿಣ, ವಿಟಮಿನ್ ಎ, ವಿಟಮಿನ್ ಸಿ ಮುಂತಾದ ಅಗತ್ಯ ಪ್ರೋಟೀನ್ಗಳು, ಖನಿಜಗಳು ಮತ್ತು ಜೀವಸತ್ವಗಳು ಸಮೃದ್ಧವಾಗಿವೆ. ಇನ್ನು ಇದು ತೂಕ ಇಳಿಸಲು ಸಹಕಾರಿಯಾಗಿದೆ. ಪಾಲಕ್ ಸೊಪ್ಪಿನಲ್ಲಿ ವಿಟಮಿನ್ ಸಿ, ಕಬ್ಬಿಣಾಂಶವಿದ್ದು ಇದು ಚಯಾಪಚಯ ಉತ್ತಮಪಡಿಸುವ ಜೊತೆಗೆ ವೇಗವಾಗಿ ಕ್ಯಾಲೋರಿ ದಹಿಸಲು ನೆರವಾಗುತ್ತದೆ. ಕೊಬ್ಬಿನಾಂಶವು ಹೆಚ್ಚಾಗಿದ್ದರೆ ಆಗ ನೀವು ಪಾಲಕನ್ನು ತಿಂದ್ರೆ ಒಳ್ಳೆಯದು. ಇದೇ ವೇಳೆ ಸರಿಯಾಗಿ ವ್ಯಾಯಾಮ ಕೂಡ ಮಾಡಿ. ಪಾಲಕ್ ಸೊಪ್ಪಿನಲ್ಲಿ ಆಂಟಿ ಆಕ್ಸಿಡೆಂಟ್, ವಿಟಮಿನ್ಸ್, omega-3 ಕೊಬ್ಬಿನಾಮ್ಲಗಳು ಮತ್ತು ಫಾಲಿಕ್ ಆಮ್ಲವೂ ಇದೆ. ಇದು ಹೃದಯದ ಆರೋಗ್ಯಕ್ಕೆ ತುಂಬಾ ಸಹಕಾರಿ. ಈ ಎಲ್ಲ ವಿಟಮಿನ್ಗಳು ರಕ್ತ ಸಂಚಾರವನ್ನ ಉತ್ತಮಪಡಿಸುತ್ತದೆ, ಹಾಗೆಯೇ ರಕ್ತನಾಳವು ಬ್ಲಾಕ್ ಆಗದಂತೆ ಮಾಡುತ್ತೆ. ಇನ್ನು ಪಾಲಕ್ ಸೊಪ್ಪಿನಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ಇದರಿಂದ ಮಧುಮೇಹದಿಂದ ಬಳಲುತ್ತಿರುವವರಿಗೆ ಇದು ಸೂಕ್ತ. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನ ಸ್ಥಿರವಾಗಿಸುವುದು ಮತ್ತು ರಕ್ತ ಸಂಚಾರವನ್ನ ಸುಗಮಗೊಳಿಸುವುದು. ಪಾಲಕ್ ಮಧುಮೇಹ ತಡೆಯಲು ತುಂಬಾ ಸಹಕಾರಿ. ಪಾಲಕ್ ಸೊಪ್ಪು ಉತ್ತಮ ನಾರಿನಂಶವನ್ನ ಹೊಂದಿದ್ದು ಇದು ಮಲಬದ್ಧತೆ ನಿವಾರಣೆಗೆ ಸಹಕಾರಿ. ಅಲ್ಲದೆ ಇದು ಕರುಳನ್ನ ಶುದ್ಧೀಕರಿಸಿ ಅದರ ಪದರವನ್ನ ಉತ್ತಮ ರೀತಿಯಲ್ಲಿ ಸರಿಪಡಿಸುವುದು. 100 ಮಿಲಿಲೀಟರ್ ಪಾಲಕ್ ಜ್ಯೂಸ್ ಜೊತೆಗೆ ಅಷ್ಟೇ ಪ್ರಮಾಣದ ನೀರು ಹಾಕಿಕೊಂಡು ಸೇವನೆ ಮಾಡಿದ್ರೆ ಮಲಬದ್ಧತೆ ನಿವಾರಣೆಯಾಗತ್ತೆ. ಪಾಲಕ್ ಸೊಪ್ಪಿನಲ್ಲಿ ಇರುವಂತಹ ಆಂಟಿ ಆಕ್ಸಿಡೆಂಟ್ ಅಂಶವು ಚರ್ಮದಲ್ಲಿನ ನೆರಿಗೆ ಮತ್ತು ಗೆರೆಗಳನ್ನ ನಿವಾರಣೆ ಮಾಡುವುದು. ಇದು ದೇಹದಲ್ಲಿನ ವಿಷಕಾರಿ ಅಂಶಗಳನ್ನ ಹೊರಗೆ ಹಾಕಿ ಚರ್ಮಕ್ಕೆ ಕಾಂತಿ ನೀಡುವುದು. ಹೀಗಾಗಿ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಪಾಲಕ್ ಜ್ಯೂಸ್ ಕುಡಿದ್ರೆ ಅದು ಚರ್ಮಕ್ಕೆ ಕಾಂತಿ ನೀಡಿ ಸುಂದರವಾಗಿಸುವುದು. ಇದರ ವಿಟಮಿನ್ ಸಿ ಚರ್ಮವನ್ನ ತೇವವಾಗಿರಿಸುತ್ತೆ, ಮೊಡವೆಗಳನ್ನ ಕಡಿಮೆ ಮಾಡುತ್ತೆ, ಚರ್ಮದ ಟೋನ್ ಅನ್ನು ಸುಧಾರಿಸುತ್ತೆ. ಪಾಲಕ್ UV ಕಿರಣಗಳಿಂದ ಚರ್ಮವನ್ನ ರಕ್ಷಿಸುತ್ತದೆ. ಪಾಲಕ್ ಸೊಪ್ಪಿನಲ್ಲಿರುವ ಕ್ಯಾಲ್ಸಿಯಂ ಅಂಶವು ಹಲ್ಲುಗಳನ್ನ ಬಲಪಡಿಸುವುದು ಮಾತ್ರವಲ್ಲದೆ ಇದು ಹಲ್ಲುಗಳಲ್ಲಿನ ಕಲೆಗಳನ್ನು ನಿವಾರಣೆ ಮಾಡುವುದು. ಇದು ಬಾಯಿಯಲ್ಲಿನ ಹಾನಿಕಾರಕ ಆಮ್ಲವನ್ನ ತಟಸ್ಥಗೊಳಿಸಲು ಜೊಲ್ಲಿನ ಉತ್ಪತ್ತಿಯನ್ನ ಉತ್ತೇಜಿಸುವುದು. ಹೀಗಾಗಿ ಆಹಾರ ಕ್ರಮದಲ್ಲಿ ಪಾಲಕ್ ಸೊಪ್ಪು ಸೇವನೆ ಮಾಡಿ. ಪಾಲಕ್ ಸೊಪ್ಪಿನಲ್ಲಿ ಇರುವಂತಹ ಫ್ಲವನಾಯ್ಡ್ ಅಂಶವು ಗರ್ಭಕೋಶದ ಕ್ಯಾನ್ಸರ್ ಅಪಾಯವನ್ನ ತಗ್ಗಿಸುವುದು ಅಂತ ಕ್ಯಾನ್ಸರ್ ಬಗ್ಗೆ ನಡೆಸಿರುವಂತಹ ಅಧ್ಯಯನಗಳು ಹೇಳಿವೆ.
ಇದರಲ್ಲಿ ಕ್ಲೋರೋಫಿಲ್, ಕೆರಟನಾಯ್ಡ್ ಅಂಶಗಳಿವೆ. ಹಾಗೆಯೇ ಅದೇ ರೀತಿಯಾಗಿ ಇದರಲ್ಲಿ ವಿಟಮಿನ್ಗಳು, ಖನಿಜಾಂಶಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಇವೆ. ಈ ಎಲ್ಲಾ ಪೋಷಕಾಂಶಗಳು ಕ್ಯಾನ್ಸರ್ ಗಡ್ಡೆ ಬೆಳವಣಿಗೆ ತಡೆಯುತ್ತೆ. ವಯಸ್ಸಾಗುತ್ತಾ ಹೋದಂತೆ ಮೆದುಳಿನ ಅಂಗಾಂಶಗಳು ಕ್ಷೀಣಿಸುತ್ತಾ ಹೋಗುವುದು. ಇದರಿಂದಾಗಿ ಅರಿವಿನ ಕ್ರಿಯೆಗೆ ಸಮಸ್ಯೆಯಾಗುವುದು. ಹೀಗಾಗಿ ಮೆದುಳಿನ ಕ್ರಿಯೆ ಉತ್ತಮಪಡಿಸಲು ಪಾಲಕ್ ಸೇವನೆ ಮಾಡಬೇಕು. ಇದರಲ್ಲಿನ ಆಂಟಿ ಆಕ್ಸಿಡೆಂಟ್ ಅಂಶವು ಫ್ರೀ ರ್ಯಾಡಿಕಲ್ನಿಂದ ಮೆದುಳಿಗೆ ಆಗುವ ಹಾನಿ ತಡೆಯುವುದು. ಲುಟೇನ್, ಜಿಯಾಕ್ಸಾಂಥಿನ್ ನಂತಹ ಆಂಟಿ ಆಕ್ಸಿಡೆಂಟ್ಗಳು ಇದರಲ್ಲಿದೆ. ಹಾಗೆಯೇ ಇದು ಕಣ್ಣಿನ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತವೆ. ಇದರಲ್ಲಿರುವ ಕಬ್ಬಿಣಾಂಶ, ವಿಟಮಿನ್ ಎ, ಪ್ರಬಲ ಆಂಟಿ ಆಕ್ಸಿಡೆಂಟ್ ಮತ್ತು ಉರಿಯೂತ ಶಮನಕಾರಿ ಗುಣಗಳು ಕಣ್ಣಿಗೆ ಲಾಭಕಾರಿ. ಕಣ್ಣಿನ ದೃಷ್ಟಿ ಸುಧಾರಣೆ ಮಾಡುವ ಜೊತೆಗೆ ಇದು ಅಕ್ಷಿ ಪಟಲದ ಅವನತಿಯನ್ನ ತಡೆಯುವುದು. ಪಾಲಕ್ ಬಿಳಿ ರಕ್ತ ಕಣಗಳ ಮಟ್ಟವನ್ನ ಕಾಪಾಡುತ್ತದೆ. ಪರಿಣಾಮವಾಗಿ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಉತ್ಕರ್ಷಣ ನಿರೋಧಕ ಸಮೃದ್ಧವಾಗಿರುವ ಪಾಲಕ್ ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತದೆ. ಪಾಲಕ್ ಕಣ್ಣುಗಳಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ದೃಷ್ಟಿಯನ್ನ ಸುಧಾರಿಸುತ್ತೆ. ಕಣ್ಣಿನ ಪೊರೆಗಳ ಕ್ಷೀಣತೆಯನ್ನ ತಡೆಯುತ್ತದೆ. ಈ ತರಕಾರಿಯನ್ನ ಸೇವಿಸುವುದರಿಂದ ದೃಷ್ಟಿ ಸುಧಾರಿಸುತ್ತದೆ. ಪಾಲಕ್ ಸೊಪ್ಪಿನಲ್ಲಿ ಕಬ್ಬಿಣಾಂಶ ಹೇರಳವಾಗಿದ್ದು ಕಣ್ಣುಗಳ ಕೆಳಗೆ ಸುಕ್ಕುಗಳನ್ನು ಕಡಿಮೆ ಮಾಡುತ್ತದೆ. ಪಾಲಕ್ ಸೊಪ್ಪಿನಲ್ಲಿರುವ ಕಬ್ಬಿಣಾಂಶ ಕೂದಲಿನ ಬೇರುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತೆ. ಈ ಕಬ್ಬಿಣವು ದೇಹದಲ್ಲಿ ಆಮ್ಲಜನಕದ ಹರಿವನ್ನು ಹೆಚ್ಚಿಸುತ್ತದೆ. ಇದು ಕೂದಲು ಉದ್ದವಾಗಿ ಬೆಳೆಯಲು ಕೂಡ ಸಹಾಯ ಮಾಡುತ್ತೆ. ಈ ಮೂಲಕ ಪಾಲಕ್ ಸೇವನೆ ಈ ಎಲ್ಲ ಸಮಸ್ಯೆ ಹಾಗೂ ರೋಗಗಳಿಂದ ಮುಕ್ತಗೊಳಿಸುವುದರ ಜೊತೆಗೆ ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಒದಗಿಸುತ್ತದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.